ಮಧ್ಯ ಕರ್ನಾಟಕ ಭಾಗದ ಜೀವನಾಡಿ ಜಲಾಶಯ ಭದ್ರಾ ಜಲಾಶಯದ ನಿಷೇಧಿತ ವ್ಯಾಪ್ತದಲ್ಲಿ ಮತ್ತೊಂದು ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ ಅಂತ ಈಗ ರೈತರು ಆರೋಪಿಸಿ ಪ್ರತಿಭಟನೆಗಳನ್ನ ಮಾಡ್ತಿರುವಂಥದ್ದು. ಭದ್ರಾ ಜಲಾಶಯದ 100 ಮೀಟರ್ ಅಂತರದಲ್ಲೇ ಏನು ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ. ಬಲದಂಡೆಯ ಮುಖಾಂತರ ಏನು ಚಾನೆಲ್ ಹಾದು ಹೋಗುತ್ತೆ ನೀರು, ಅಲ್ಲಿ ಆ ಅವೈಜ್ಞಾನಿಕ ಕಾಮಗಾರಿ ನಡೀತಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ಸಹ ನಾನು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಇದು ಆ ಬಲದಂಡೆ ಭದ್ರಾ ಜಲಾಶಯದ ಬಲದಂಡೆ ಭಾಗದಲ್ಲಿ ಕೇವಲ ಜಲಾಶಯದ 100 ಮೀಟರ್ ಏನು 100ರಿಂದ 200 ಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡಲಾಗ್ತಿರುವಂಥದ್ದು. ಸುಮಾರು 500 ಮೀಟರ್ ವ್ಯಾಪ್ತಿಯವರೆಗೆ ಯಾವುದೇ ರೀತಿಯ ಕಾಮಗಾರಿಗಳನ್ನ ಮಾಡಬಾರ್ದು ಎನ್ನುವಂಥ ಆದೇಶವಿದ್ರೂ ಸಹ ಇಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡ್ತಿದೆ. ಆದರೆ ರೈತರು ಪ್ರಮುಖವಾಗಿ ಇದಕ್ಕೆ ಏನು ಆಕ್ಷೇಪ ವ್ಯಕ್ತಪಡಿಸ್ತಿರುವಂಥದ್ದು, ಆ ಬಲದಂಡೆ ಮುಖಾಂತರ ಸರಾಗವಾಗಿ ನೀರು ಹರಿದು ಹೋಗುತ್ತೆ, ಆದರೆ ಹರಿದು ಹೋಗುವ ಸಮಯದಲ್ಲೇ ಈ ರೀತಿಯಾಗಿ ತಡೆ ಇಲ್ಲಿ ಈ ರೀತಿಯ ಕಾಮಗಾರಿಗಳು ಮಾಡೋದ್ರಿಂದ ಸಾಕಷ್ಟು ಅವೈಜ್ಞಾನಿಕವಾಗುತ್ತೆ, ಮುಂದೆ ಸರಾಗವಾಗಿ ನೀರು ಹರಿದೋಗ್ಲಿಕ್ಕೆ ಆಗಲ್ಲ ಎನ್ನುವಂಥ ಆರೋಪವನ್ನು ಮಾಡ್ತಿರುವಂಥದ್ದು. ಈ ಭಾಗದಲ್ಲಿ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಈಗ ಅವೈಜ್ಞಾನಿಕ ಕಾಮಗಾರಿ ಮಾಡಿ ಇಲ್ಲಿಂದ ಇಲ್ಲಿ ಜಾಕ್ವೆಲ್ ಮುಖಾಂತರ ನೀರನ್ನ ಇಲ್ಲಿಗೆ ಪಂಪ್ ಮಾಡಲಾಗುವಂಥದ್ದು. ಇಲ್ಲಿಂದ ಪಂಪನ್ನ ಆ ಬಹುಗ್ರಾಮ ಕುಡಿಯೋ ನೀರ ಯೋಜನೆಗೆ ಇಲ್ಲಿನ ನೀರನ್ನ ಬಳಸ್ಕೊಳ್ಳಿಕ್ಕೆ ಈ ಕಾಮಗಾರಿಯನ್ನ ಮಾಡಲಾಗ್ತಿದೆ. ಈ ಬಗ್ಗೆ ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಇಲ್ಲಿ ಆ ರೈತರಿದ್ದಾರೆ, ಆ ರೈತ ವರಿಷ್ಠರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಏನು ಈ ಕಾಮಗಾರಿಯಿಂದ ಏನೆಲ್ಲ ಅನಾಹುತಗಳಾಗುತ್ತೆ, ಅನಾನುಕೂಲಗಳಿದಾವೆ ಅನ್ನುವಂಥ ಮಾತನ್ನ ಕೇಳ್ತೇನೆ. ಸರ್, ಏನು ಈ ಯೋಜನೆ, ಏನೆಲ್ಲ ಅನಾನುಕೂಲಗಳಾಗುತ್ತೆ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಸರ್ಕಾರ ಭಾರತ ಸರ್ಕಾರದ ಜಲ್ ಜೀವನ್ ಮಿಷನ್ ವ್ಯಾಪ್ತಿನಲ್ಲಿ ಇಲ್ಲಿಂದ ಕುಡಿಯೋ ನೀರಿಗೆ ಹಳ್ಳಿಗಳಿಗೆ ಕೊಡ್ತಾ ಇದ್ದಾರೆ. ನೀರು ಕೊಡೋದ್ರ ಬಗ್ಗೆ ನಮ್ಮ ರೈತರದ್ದು ಯಾವುದೇ ತಕರಾರುಗಳಿಲ್ಲ. ಯಾಕೆಂದರೆ ಭದ್ರಾ ಜಲಾಶಯದಲ್ಲಿ ಒಟ್ಟು ಬೇಸಿಗೆನಲ್ಲಿ ಕುಡುವ ನೀರಿಗಾಗಿ 7.5 TMC ನೀರನ್ನು ಕಾಯ್ದಿರಿಸಿದ್ದೀವಿ. ಆ ಕಾಯ್ದಿರಿಸೋ ನೀರನ್ನು ಬಳಸ್ಬೋದು ಅವರು, ಅದರ ಬಗ್ಗೆ ನಮ್ಮದು ಅಭ್ಯಂತರ ಇಲ್ಲ. ಆದರೆ ಬಳಸುವ ವಿಧಾನದಲ್ಲಿ ನಮ್ಮ ಪ್ರತಿಭಟನೆ ಇದೆ. ವಿಧಾನ ಅಂದರೆ ಏನಪ್ಪ ಅಂದರೆ, ಬಲದಂಡೆ ಕಾಲುವೆ ಸುಮಾರು 6 ಜಿಲ್ಲೆಗಳಿಗೆ ನೀರುಣಿಸ್ತಕ್ಕಂಥ ನೀರಿನ ಹರಿಯುವಿಕೆ ಮತ್ತು ಅದರ ಗಾತ್ರ, ಅದರ ವೇಗ ಇವೆಲ್ಲವನ್ನು ನೋಡಿ ಡಿಸೈನ್ ಮಾಡಿರ್ತೀವಿ ನಾವು ಕಾಲುವೆನ. ಡಿಸೈನ್ ಅಂದರೆ ಹೇಗೆ ನೀರು ಎಷ್ಟು ಅಗಲ ಹೋದರೆ ಎಷ್ಟು ಕ್ಯೂಸೆಕ್ಸ್ ಹೋಗುತ್ತೆ, ಯಾವ ಸ್ಪೀಡಲ್ಲಿ ಹೋದರೆ ಥೈಲ್ಯಾಂಡಿಗೆ ನೀರು ತಲುಪುತ್ತೆ ಅನ್ನೋದು ಡಿಸೈನ್. ಅದು ಯಾವಾಗ ಇವರು ಭದ್ರಾ ಜಲಾಶಯದ ತೂಬು ಓಪನ್ ಮಾಡಿದ ಕೂಡಲೇ ಕೇವಲ 200 ಮೀಟ್ರ್ ವ್ಯಾಪ್ತಿನಲ್ಲಿ ನೀರನ್ನು ಕಾಲುವೆನ ಏರಿಯನ್ನು ಒಡೆದು ಇಲ್ಲಿ ನೀರು ತಗೊಂಡ್ರೆ ಮುಂದೆ ನೀರು ಹರಿಯುವ ವೇಗ ಕಡಿಮೆ ಆಗುತ್ತೆ, ಬ್ರೇಕ್ ಆಗುತ್ತೆ. ಅದರಿಂದ ಏನಾಗುತ್ತೆ, ತುದಿ ಕಾಲುವೆ ರೈತರಿಗೆ ನೀರಿಲ್ದಲೇ ಪನಿಷ್ಮೆಂಟ್ ಆಗುತ್ತೆ, ಅವ್ರಿಗೆ ವ್ಯಾಧಿ ಆಗುತ್ತೆ, ಬೆಳೆ ಹೋಗುತ್ತೆ, ನೋವಾಗುತ್ತೆ. ಈ ಜಲಾಶಯವನ್ನು ನಂಬಿರೋ ಅಚ್ಚುಕಟ್ಟುದಾರರಿಗೆ ನೀರಿಲ್ಲ ಅಂದರೆ ಅವನು ಬೆಳೆ ನಂಬ್ಕೊಂಡು ನೀರು ಬರುತ್ತೆ ಅಂತ ಬೆಳೆ ಇಟ್ಟು ನಷ್ಟ ಪ್ರತಿ ವರ್ಷ ಅನುಭವಿಸ್ಬೇಕಾಗತ್ತೆ. ಇದು ಇದರ ತೀವ್ರತೆ. ಈಗ ನಾವಿಲ್ಲಿ ಹೇಳ್ತಿರೋದು ಏನು ಅಂದರೆ, ಭದ್ರಾ ಡ್ಯಾಮಿಂದ ಸ್ಲೈಸ್ ಇದಕ್ಕೆ ಗೇಟ್ಗಳ ಮೂಲಕನೇ ನೀರು ಬಿಟ್ಕೊಂಡು ಅಲ್ಲೇ ಡ್ಯಾಮ್ ನದಿ ಒಳಗೇನೆ ಜಾಕ್ವೆಲ್ ಮಾಡಿಕೊಂಡು ಅಲ್ಲೇ ನೀರನ್ನು ಒಡೆದು ಅವರು ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು. ಇದು ಯೋಜನೆಯಲ್ಲಿ ಬೇಸಿಕ್ಕಾಗಿ ಆಗಿದೆ. ಇದು ಇಲ್ಲಿ ಆರ್ಡ್ರ್ ಕಾಪಿ ನೋಡ್ತೀನಿ, ತೋರಿಸ್ತೀನಿ ನನಗೆ. ಅಥವಾ ಆ ರೀತಿ ಮಾಡೋಕ್ಕಾಗದಿದ್ದರೆ ಪಕ್ಕದಲ್ಲೇ ಒಂದು ಚೆಕ್ ಡ್ಯಾಮನ್ನು ಕಟ್ಟಿ ಅಲ್ಲಿ ನೀರನ್ನು ನಿಲ್ಲಿಸ್ಕೊಂಡು ಅಲ್ಲಿಂದ ಮೋಟ್ರಿಗೆ ಸಿಗೋವಷ್ಟು ನೀರನ್ನು ಪಂಪ್ ಮಾಡಲಿಕ್ಕೆ ಆರ್ಡ್ರ್ ಆಗಿದೆ, ಇಲ್ಲಿದೆ. ಈ ಆರ್ಡ್ರ್ಗಳನ್ನು ಬಿಟ್ಟು ಒಬ್ಬ ಗುತ್ತಿಗೆದಾರನಿಗೆ ಸಹಾಯ ಮಾಡೋಕ್ಕೋಸ್ಕರ ಅವನ ಯೋಜನೆಗಳನ್ನೇ ತಿರುಗಿಸಿ ನೇರವಾಗಿ ಬಲದಂಡೆ ಕಾಲುವೆಯಿಂದ ನೀರನ್ನು ಜಾಕ್ವೆಲ್ಲಿ ಬಿಡ್ತಕ್ಕಂಥ ವಿಧಾನವನ್ನು ನಾವು ವಿರೋಧ ಮಾಡ್ತಿದ್ದೀವಿ.
ಅಂದ್ರೆ ಕಾಮಗಾರಿ ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ನಿಮ್ಮ
ಟೋಟಲ್ ಆಗಿ ಬರೀ ಕಾಮಗಾರಿ ಅಲ್ಲ, ಅಚ್ಚುಕಟ್ಟುದಾರರಿಗೆ ದ್ರೋಹ ಮಾಡ್ತಿದ್ದಾರೆ. ಅಚ್ಚುಕಟ್ಟುದಾರರಿಗೆ ನೀರು ಸಿಗೋದಿಲ್ಲ ಮುಂದೆ ಬೇಸಿಗೆಯಲ್ಲಿ. ಆದ್ದರಿಂದ ಇದು 9 ತಿಂಗಳು ನೀರು ಹರಿಬೇಕು ಇದಕ್ಕೆ. ಮಳೆಗಾಲದಲ್ಲಿ ಬಿಟ್ಟರೆ ಟೋಟಲ್ 9 ಮಂತ್ಸ್ ನೀರನ್ನು ಅಲ್ಲಿಗೆ ಬಿಡಲೇಬೇಕು ಅವರು. 300 ಕ್ಯೂಸೆಕ್ಸ್ ನೀರಿನ ರೀತಿಯಲ್ಲ ನೀರು ಬಿಡ್ತಾರೆ ಅಲ್ಲಿಗೆ ಪರ್ ಸೆಕೆಂಡು.
ಈಗ ನಿಮ್ಮ ಕೊನೆಯದಾಗಿ ಆಗ್ರಹ ಏನು ಸರ್?
ಆಗ್ರಹ ಏನಿಲ್ಲ, ಗೌರವದಿಂದ ಸರ್ಕಾರ ಈ ಯೋಜನೆಯನ್ನು ಕೈ ಬಿಡಬೇಕು. ಯೋಜನೆಯನ್ನು ಕೈ ಬಿಡದೇ ಇದ್ದರೆ ನಾಳೆ ರೈತರೇ ಬಂದು ತಮ್ಮ ಕರಸೇವೆಗಳ ಮೂಲಕ ಈ ಜಲಾಶಯವನ್ನು ಜೋಪಾನ ಮಾಡ್ಕೋಬೇಕಾಗತ್ತೆ. ಈ ಮಾಡಿರ್ತಕ್ಕಂಥ ಕಾಮಗಾರಿಯನ್ನು ಮುಚ್ಚುತ್ತಾರೆ ರೈತರು, ಅವ್ರ ಅನ್ನಕ್ಕೆ ಕೈ ಹಾಕಿ ಬಿಡ್ತಾರ. ಆದ್ದರಿಂದ ಸರ್ಕಾರ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಚಟುವಟಿಕೆಯನ್ನು ಒಪ್ಕೊಂಡು ಅದನ್ನು ವಾಪಸ್ ತೆಗಿಬೇಕು, ಅಚ್ಚುಕಟ್ಟುದಾರರಿಗೆ ರಕ್ಷಣೆ ಕೊಡಬೇಕು. ಅವರಿಗೆ ಕುಡಿಯೋ ನೀರು ಬೇಕಾದರೆ ಬೇರೆ ಪ್ರಾವಿಷನ್ ಇದೆ, ಮಾಡ್ಕೊಂಡು ಹೋಗಲಿ, ಏನು ತೊಂದರೆ ಇಲ್ಲ. ಇದು ನಮ್ಮ ಆಗ್ರಹ.
ನೀವೇನು ಹೇಳ್ತೀರಿ ಸರ್?
ಸರ್ಕಾರ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಕಾರ್ಯಕ್ರಮ ಇದು. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಈಗ ನಮ್ಮ ಕೈ ಅಥವಾ ಕಾಲು ಯಾವುದಾದ್ರು ಒಂದು ಡ್ಯಾಮೇಜ್ ಆಯಿತು ಅಂದರೆ ಮತ್ತೆ ಅದು ಒರಿಜಿನಾಲಿಟಿ ಬರೋದಿಲ್ಲ. ಹಾಗೇನೆ ಡ್ಯಾಮು ಸಹ, ಚಾನಲ್ಲು ಸಹ ಏನಾದರೂ ಒಂದು ಡ್ಯಾಮೇಜ್ ಆಯಿತು ಅಂದರೆ ಮತ್ತಲ್ಲಿ ನೀರು ಸೋರುವಿಕೆ ಶುರುವಾಗ್ತದೆ. ನೀರು ಸೋರುವಿಕೆ ಶುರುವಾದಾಗ ನೀರು ಹೋಗಬೇಕಾದ್ರೆ ಡ್ಯಾಮ್ ಈಗ ಕೆನಾಲ್ ಏರಿಯಾ ಏನಾದ್ರು ಒಡೆದೋದ್ರೆ ಮತ್ತೆ ರೈತರಿಗೆ ತೊಂದರೆ ಆಗ್ತದೆ. ಮೊದಲನೇದು.
ಎರಡನೇದು, ಇದು 1600 ಕೋಟಿ ರೂಪಾಯಿ ಪ್ರಾಜೆಕ್ಟ್. ಇದು 1600 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿಕೊಂಡು ಇಲ್ಲಿ 30 ಡೈಲಿ ಒಂದು ಸೆಕೆಂಡಿಗೆ 30 ಕ್ಯೂಸೆಕ್ಸ್ನ ನೀರು ತಗೊಂಡೋಗಿ 30 ಕ್ಯೂಸೆಕ್ಸ್ ಅಂತ ಹೇಳ್ತಾರೆ. ನಾಳೆ 60 ಆಗ್ಬೋದು, 80 ಆಗ್ಬೋದು, 100 ಕ್ಯೂಸೆಕ್ಸ್ ಆಗ್ಬೋದು. ಅದು ನಮಗೆ ಲೆಕ್ಕಕ್ಕೆ ಸಿಗೋದಿಲ್ಲ ಅದು. ಆದ್ದರಿಂದ ದಯಮಾಡಿ ಈ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೀತಾ ಇರ್ತಕ್ಕಂಥ ಕಾಮಗಾರಿನ ಸ್ಟಾಪ್ ಮಾಡಿ. ಅವ್ರಿಗೆ ವಾಣಿವಿಲಾಸ ಸಾಗರ ಹೊಸದುರ್ಗಕ್ಕೆ ಭಾರಿ ಹತ್ತಿರ ಇದೆ. ಅಲ್ಲಿಂದ ನಮ್ಮ ವಾಣಿವಿಲಾಸ ಸಾಗರ ಅಪ್ಪರ್ ಭದ್ರದಲ್ಲಿ ನೀರು ಹೋಗೇ ಹೋಗ್ತದೆ. ಅಪ್ಪರ್ ಭದ್ರದಿಂದ ನೀರು ತೊಗೊಂಡವರು ವಾಣಿವಿಲಾಸ ಸಾಗರದಿಂದ ಕೇವಲ 300ರಿಂದ 400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. 1600 ರೂಪಾಯಿ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡೋದಕ್ಕಿಂತ 300-400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿಕೊಂಡು ವಾಣಿವಿಲಾಸ ಸಾಗರದ ಹತ್ರಕ್ಕೆ ತೊಗೊಂಡೋದ್ರೆ ಭಾರಿ ಒಳ್ಳೇದಾಗ್ತದೆ. ಅದು ಇಲ್ಲ, ಇವರು ಬರೀ 3 ತಿಂಗಳು ಕರೆಂಟ್ ಉಳಿಸ್ಲಿಕ್ಕೋಸ್ಕರ ಇಲ್ಲಿ ಈ ಪ್ರಾಜೆಕ್ಟ್ ಮಾಡ್ತಾಯಿದ್ದಾರೆ. ಜಾಕ್ವೆಲ್ ಮಾಡಿದರೆ ಅವರು 9 ತಿಂಗಳು ಕರೆಂಟ್ ಉಳಿಯುತ್ತಂತ ಅವರಿಗೆ. ಆ ಕರೆಂಟಿಂದ ಚಾರ್ಜ್ ಉಳಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾಯಿದ್ದಾರೆ. ಬೇಡ ಅವ್ರಿಗೆ, ಸಂಪೂರ್ಣ ಜಾಕ್ವೆಲಿಂದ ನೀರು ತೊಗೊಂಡೋಗ್ಲಿ ಅವರು. ಆ ನೀರು ಕುಡಿಯೋ ನೀರು ಕಾಮಗಾರಿ ನಿಲ್ಲಿಸಿ ಜಾಕ್ವೆಲಿಂದ ನೀರು ತೊಗೊಂಡೋಗಿ ಅವರಿಗೆ ಕುಡಿಯೋ ನೀರಿಗೆ ಅವಕಾಶ ಮಾಡಿಕೊಡ್ಲಿ ಅವರಿಗೆ.
ಈ ಕಾಮಗಾರಿನ ನಿಲ್ಲಿಸಬೇಕು ಅಂತ ಇದಿಷ್ಟು ರೈತರ ಆಗ್ರಹ. ಏನು ಅಂದ್ರೆ, ನಾವು ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಿಲ್ಲ, ಆದ್ರೆ ಅವೈಜ್ಞಾನಿಕ ಏನು ಚಾನಲ್ ಅನ್ನ ಹೊಡೆದು ಅವೈಜ್ಞಾನಿಕವಾಗಿ ಮಾಡ್ತಿರುವಂತ ಕಾಮಗಾರಿಗೆ ನಮ್ಮ ಏನು ವಿರೋಧವಿದೆ. ಕೂಡಲೇ ಇದನ್ನ ವೈಜ್ಞಾನಿಕವಾಗಿ ಪರಿಶೀಲಿಸಬೇಕು, ಸರ್ಕಾರ ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂತ ಆಗ್ರಹವನ್ನ ರೈತರು ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಅಭಿಮಾನ republic Kannada, Shivamogga. ಮಧ್ಯ ಕರ್ನಾಟಕ ಭಾಗದ ಜೀವನಾಡಿ ಜಲಾಶಯ ಭದ್ರಾ ಜಲಾಶಯದ ನಿಷೇಧಿತ ವ್ಯಾಪ್ತದಲ್ಲಿ ಮತ್ತೊಂದು ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ ಅಂತ ಈಗ ರೈತರು ಆರೋಪಿಸಿ ಪ್ರತಿಭಟನೆಗಳನ್ನ ಮಾಡ್ತಿರುವಂಥದ್ದು. ಭದ್ರಾ ಜಲಾಶಯದ 100 ಮೀಟರ್ ಅಂತರದಲ್ಲೇ ಏನು ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ. ಬಲದಂಡೆಯ ಮುಖಾಂತರ ಏನು ಚಾನೆಲ್ ಹಾದು ಹೋಗುತ್ತೆ ನೀರು, ಅಲ್ಲಿ ಆ ಅವೈಜ್ಞಾನಿಕ ಕಾಮಗಾರಿ ನಡೀತಿರುವಂಥದ್ದು ನಿಮಗೆ ದೃಶ್ಯಾವಳಿಗಳಲ್ಲಿ ಸಹ ನಾನು ತೋರಿಸ್ತಾ ಹೋಗ್ತೇನೆ. ನೋಡ್ಬೋದು, ಇದು ಆ ಬಲದಂಡೆ ಭದ್ರಾ ಜಲಾಶಯದ ಬಲದಂಡೆ ಭಾಗದಲ್ಲಿ ಕೇವಲ ಜಲಾಶಯದ 100 ಮೀಟರ್ ಏನು 100ರಿಂದ 200 ಮೀಟರ್ ವ್ಯಾಪ್ತಿಯಲ್ಲೇ ಈ ರೀತಿಯ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡಲಾಗ್ತಿರುವಂಥದ್ದು. ಸುಮಾರು 500 ಮೀಟರ್ ವ್ಯಾಪ್ತಿಯವರೆಗೆ ಯಾವುದೇ ರೀತಿಯ ಕಾಮಗಾರಿಗಳನ್ನ ಮಾಡಬಾರ್ದು ಎನ್ನುವಂಥ ಆದೇಶವಿದ್ರೂ ಸಹ ಇಲ್ಲಿ ಅವೈಜ್ಞಾನಿಕ ಕಾಮಗಾರಿಯನ್ನ ಮಾಡ್ತಿದೆ. ಆದರೆ ರೈತರು ಪ್ರಮುಖವಾಗಿ ಇದಕ್ಕೆ ಏನು ಆಕ್ಷೇಪ ವ್ಯಕ್ತಪಡಿಸ್ತಿರುವಂಥದ್ದು, ಆ ಬಲದಂಡೆ ಮುಖಾಂತರ ಸರಾಗವಾಗಿ ನೀರು ಹರಿದು ಹೋಗುತ್ತೆ, ಆದರೆ ಹರಿದು ಹೋಗುವ ಸಮಯದಲ್ಲೇ ಈ ರೀತಿಯಾಗಿ ತಡೆ ಇಲ್ಲಿ ಈ ರೀತಿಯ ಕಾಮಗಾರಿಗಳು ಮಾಡೋದ್ರಿಂದ ಸಾಕಷ್ಟು ಅವೈಜ್ಞಾನಿಕವಾಗುತ್ತೆ, ಮುಂದೆ ಸರಾಗವಾಗಿ ನೀರು ಹರಿದೋಗ್ಲಿಕ್ಕೆ ಆಗಲ್ಲ ಎನ್ನುವಂಥ ಆರೋಪವನ್ನು ಮಾಡ್ತಿರುವಂಥದ್ದು. ಈ ಭಾಗದಲ್ಲಿ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಈಗ ಅವೈಜ್ಞಾನಿಕ ಕಾಮಗಾರಿ ಮಾಡಿ ಇಲ್ಲಿಂದ ಇಲ್ಲಿ ಜಾಕ್ವೆಲ್ ಮುಖಾಂತರ ನೀರನ್ನ ಇಲ್ಲಿಗೆ ಪಂಪ್ ಮಾಡಲಾಗುವಂಥದ್ದು. ಇಲ್ಲಿಂದ ಪಂಪನ್ನ ಆ ಬಹುಗ್ರಾಮ ಕುಡಿಯೋ ನೀರ ಯೋಜನೆಗೆ ಇಲ್ಲಿನ ನೀರನ್ನ ಬಳಸ್ಕೊಳ್ಳಿಕ್ಕೆ ಈ ಕಾಮಗಾರಿಯನ್ನ ಮಾಡಲಾಗ್ತಿದೆ. ಈ ಬಗ್ಗೆ ನನ್ನ ಜೊತೆಗೆ ಮಾತಾಡ್ಲಿಕ್ಕೆ ಇಲ್ಲಿ ಆ ರೈತರಿದ್ದಾರೆ, ಆ ರೈತ ವರಿಷ್ಠರಿದ್ದಾರೆ, ಅವ್ರನ್ನ ಮಾತಾಡಿಸ್ತೇನೆ. ಏನು ಈ ಕಾಮಗಾರಿಯಿಂದ ಏನೆಲ್ಲ ಅನಾಹುತಗಳಾಗುತ್ತೆ, ಅನಾನುಕೂಲಗಳಿದಾವೆ ಅನ್ನುವಂಥ ಮಾತನ್ನ ಕೇಳ್ತೇನೆ. ಸರ್, ಏನು ಈ ಯೋಜನೆ, ಏನೆಲ್ಲ ಅನಾನುಕೂಲಗಳಾಗುತ್ತೆ ಅಂತ ಹೇಳಿ.
ಕರ್ನಾಟಕ ರಾಜ್ಯ ಸರ್ಕಾರ ಭಾರತ ಸರ್ಕಾರದ ಜಲ್ ಜೀವನ್ ಮಿಷನ್ ವ್ಯಾಪ್ತಿನಲ್ಲಿ ಇಲ್ಲಿಂದ ಕುಡಿಯೋ ನೀರಿಗೆ ಹಳ್ಳಿಗಳಿಗೆ ಕೊಡ್ತಾ ಇದ್ದಾರೆ. ನೀರು ಕೊಡೋದ್ರ ಬಗ್ಗೆ ನಮ್ಮ ರೈತರದ್ದು ಯಾವುದೇ ತಕರಾರುಗಳಿಲ್ಲ. ಯಾಕೆಂದರೆ ಭದ್ರಾ ಜಲಾಶಯದಲ್ಲಿ ಒಟ್ಟು ಬೇಸಿಗೆನಲ್ಲಿ ಕುಡುವ ನೀರಿಗಾಗಿ 7.5 TMC ನೀರನ್ನು ಕಾಯ್ದಿರಿಸಿದ್ದೀವಿ. ಆ ಕಾಯ್ದಿರಿಸೋ ನೀರನ್ನು ಬಳಸ್ಬೋದು ಅವರು, ಅದರ ಬಗ್ಗೆ ನಮ್ಮದು ಅಭ್ಯಂತರ ಇಲ್ಲ. ಆದರೆ ಬಳಸುವ ವಿಧಾನದಲ್ಲಿ ನಮ್ಮ ಪ್ರತಿಭಟನೆ ಇದೆ. ವಿಧಾನ ಅಂದರೆ ಏನಪ್ಪ ಅಂದರೆ, ಬಲದಂಡೆ ಕಾಲುವೆ ಸುಮಾರು 6 ಜಿಲ್ಲೆಗಳಿಗೆ ನೀರುಣಿಸ್ತಕ್ಕಂಥ ನೀರಿನ ಹರಿಯುವಿಕೆ ಮತ್ತು ಅದರ ಗಾತ್ರ, ಅದರ ವೇಗ ಇವೆಲ್ಲವನ್ನು ನೋಡಿ ಡಿಸೈನ್ ಮಾಡಿರ್ತೀವಿ ನಾವು ಕಾಲುವೆನ. ಡಿಸೈನ್ ಅಂದರೆ ಹೇಗೆ ನೀರು ಎಷ್ಟು ಅಗಲ ಹೋದರೆ ಎಷ್ಟು ಕ್ಯೂಸೆಕ್ಸ್ ಹೋಗುತ್ತೆ, ಯಾವ ಸ್ಪೀಡಲ್ಲಿ ಹೋದರೆ ಥೈಲ್ಯಾಂಡಿಗೆ ನೀರು ತಲುಪುತ್ತೆ ಅನ್ನೋದು ಡಿಸೈನ್. ಅದು ಯಾವಾಗ ಇವರು ಭದ್ರಾ ಜಲಾಶಯದ ತೂಬು ಓಪನ್ ಮಾಡಿದ ಕೂಡಲೇ ಕೇವಲ 200 ಮೀಟ್ರ್ ವ್ಯಾಪ್ತಿನಲ್ಲಿ ನೀರನ್ನು ಕಾಲುವೆನ ಏರಿಯನ್ನು ಒಡೆದು ಇಲ್ಲಿ ನೀರು ತಗೊಂಡ್ರೆ ಮುಂದೆ ನೀರು ಹರಿಯುವ ವೇಗ ಕಡಿಮೆ ಆಗುತ್ತೆ, ಬ್ರೇಕ್ ಆಗುತ್ತೆ. ಅದರಿಂದ ಏನಾಗುತ್ತೆ, ತುದಿ ಕಾಲುವೆ ರೈತರಿಗೆ ನೀರಿಲ್ದಲೇ ಪನಿಷ್ಮೆಂಟ್ ಆಗುತ್ತೆ, ಅವ್ರಿಗೆ ವ್ಯಾಧಿ ಆಗುತ್ತೆ, ಬೆಳೆ ಹೋಗುತ್ತೆ, ನೋವಾಗುತ್ತೆ. ಈ ಜಲಾಶಯವನ್ನು ನಂಬಿರೋ ಅಚ್ಚುಕಟ್ಟುದಾರರಿಗೆ ನೀರಿಲ್ಲ ಅಂದರೆ ಅವನು ಬೆಳೆ ನಂಬ್ಕೊಂಡು ನೀರು ಬರುತ್ತೆ ಅಂತ ಬೆಳೆ ಇಟ್ಟು ನಷ್ಟ ಪ್ರತಿ ವರ್ಷ ಅನುಭವಿಸ್ಬೇಕಾಗತ್ತೆ. ಇದು ಇದರ ತೀವ್ರತೆ. ಈಗ ನಾವಿಲ್ಲಿ ಹೇಳ್ತಿರೋದು ಏನು ಅಂದರೆ, ಭದ್ರಾ ಡ್ಯಾಮಿಂದ ಸ್ಲೈಸ್ ಇದಕ್ಕೆ ಗೇಟ್ಗಳ ಮೂಲಕನೇ ನೀರು ಬಿಟ್ಕೊಂಡು ಅಲ್ಲೇ ಡ್ಯಾಮ್ ನದಿ ಒಳಗೇನೆ ಜಾಕ್ವೆಲ್ ಮಾಡ್ಕೊಂಡು ಅಲ್ಲೇ ನೀರನ್ನು ಒಡೆದು ಅವರು ಎಲ್ಲಿಗೆ ಬೇಕಾದ್ರೂ ತೊಗೊಂಡೋಗ್ಬೋದು. ಇದು ಯೋಜನೆಯಲ್ಲಿ ಬೇಸಿಕ್ಕಾಗಿ ಆಗಿದೆ. ಇದು ಇಲ್ಲಿ ಆರ್ಡ್ರ್ ಕಾಪಿ ನೋಡ್ತೀನಿ, ತೋರಿಸ್ತೀನಿ ನನಗೆ. ಅಥವಾ ಆ ರೀತಿ ಮಾಡೋಕ್ಕಾಗದಿದ್ದರೆ ಪಕ್ಕದಲ್ಲೇ ಒಂದು ಚೆಕ್ ಡ್ಯಾಮನ್ನು ಕಟ್ಟಿ ಅಲ್ಲಿ ನೀರನ್ನು ನಿಲ್ಲಿಸ್ಕೊಂಡು ಅಲ್ಲಿಂದ ಮೋಟ್ರಿಗೆ ಸಿಗೋವಷ್ಟು ನೀರನ್ನು ಪಂಪ್ ಮಾಡಲಿಕ್ಕೆ ಆರ್ಡ್ರ್ ಆಗಿದೆ, ಇಲ್ಲಿದೆ. ಈ ಆರ್ಡ್ರ್ಗಳನ್ನು ಬಿಟ್ಟು ಒಬ್ಬ ಗುತ್ತಿಗೆದಾರನ ಸಹಾಯ ಮಾಡೋಕ್ಕೋಸ್ಕರ ಅವನ ಯೋಜನೆಗಳನ್ನೇ ತಿರುಗಿಸಿ ನೇರವಾಗಿ ಬಲದಂಡೆ ಕಾಲುವೆಯಿಂದ ನೀರನ್ನು ಜಾಕ್ವೆಲ್ಲಿ ಬಿಡ್ತಕ್ಕಂಥ ವಿಧಾನವನ್ನು ನಾವು ವಿರೋಧ ಮಾಡ್ತಿದ್ದೀವಿ.
ಅಂದ್ರೆ ಕಾಮಗಾರಿ ಅವೈಜ್ಞಾನಿಕವಾಗಿದೆ ಅನ್ನುವಂಥದ್ದು ನಿಮ್ಮ
ಟೋಟಲ್ ಆಗಿ ಬರೀ ಕಾಮಗಾರಿ ಅಲ್ಲ, ಅಚ್ಚುಕಟ್ಟುದಾರರಿಗೆ ದ್ರೋಹ ಮಾಡ್ತಿದ್ದಾರೆ. ಅಚ್ಚುಕಟ್ಟುದಾರರಿಗೆ ನೀರು ಸಿಗೋದಿಲ್ಲ ಮುಂದೆ ಬೇಸಿಗೆಯಲ್ಲಿ. ಆದ್ದರಿಂದ ಇದು 9 ತಿಂಗಳು ನೀರು ಹರಿಬೇಕು ಇದಕ್ಕೆ. ಮಳೆಗಾಲದಲ್ಲಿ ಬಿಟ್ಟರೆ ಟೋಟಲ್ 9 ಮಂತ್ಸ್ ನೀರನ್ನು ಅಲ್ಲಿಗೆ ಬಿಡಲೇಬೇಕು ಅವರು.
300 ಕ್ಯೂಸೆಕ್ಸ್ ನೀರಿನ ರೀತಿಯೆಲ್ಲ ನೀರು ಬಿಡ್ತಾರೆ ಅಲ್ಲಿಗೆ ಪರ್ ಸೆಕೆಂಡು.
ಈಗ ನಿಮ್ಮ ಕೊನೆಯದಾಗಿ ಆಗ್ರಹ ಏನು ಸರ್?
ಆಗ್ರಹ ಏನಿಲ್ಲ, ಗೌರವದಿಂದ ಸರ್ಕಾರ ಈ ಯೋಜನೆಯನ್ನು ಕೈ ಬಿಡಬೇಕು. ಯೋಜನೆಯನ್ನು ಕೈ ಬಿಡದೇ ಇದ್ದರೆ ನಾಳೆ ರೈತರೇ ಬಂದು ತಮ್ಮ ಕರಸೇವೆಗಳ ಮೂಲಕ ಈ ಜಲಾಶಯವನ್ನು ಜೋಪಾನ ಮಾಡ್ಕೋಬೇಕಾಗತ್ತೆ. ಈ ಮಾಡಿರ್ತಕ್ಕಂಥ ಕಾಮಗಾರಿಯನ್ನು ಮುಚ್ಚುತ್ತಾರೆ ರೈತರು, ಅವ್ರ ಅನ್ನಕ್ಕೆ ಕೈ ಹಾಕಿ ಬಿಡ್ತಾರ. ಆದ್ದರಿಂದ ಸರ್ಕಾರ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಚಟುವಟಿಕೆಯನ್ನು ಒಪ್ಕೊಂಡು ಅದನ್ನು ವಾಪಸ್ ತೆಗಿಬೇಕು. ಅಚ್ಚುಕಟ್ಟುದಾರರಿಗೆ ರಕ್ಷಣೆ ಕೊಡಬೇಕು. ಅವರಿಗೆ ಕುಡಿಯೋ ನೀರು ಬೇಕಾದರೆ ಬೇರೆ ಪ್ರಾವಿಷನ್ ಇದೆ, ಮಾಡ್ಕೊಂಡು ಹೋಗಲಿ, ಏನು ತೊಂದರೆ ಇಲ್ಲ. ಇದು ನಮ್ಮ ಆಗ್ರಹ.
ನೀವೇನು ಹೇಳ್ತೀರಿ ಸರ್?
ಸರ್ಕಾರ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಕಾರ್ಯಕ್ರಮ ಇದು. ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಈಗ ನಮ್ಮ ಕೈ ಅಥವಾ ಕಾಲು ಯಾವ್ದಾದ್ರು ಒಂದು ಡ್ಯಾಮೇಜ್ ಆಯಿತು ಅಂದರೆ ಮತ್ತೆ ಅದು ಒರಿಜಿನಾಲಿಟಿ ಬರೋದಿಲ್ಲ. ಹಾಗೇನೆ ಡ್ಯಾಮು ಸಹ ಚಾನಲ್ಲು ಸಹ ಏನಾದರೂ ಒಂದು ಡ್ಯಾಮೇಜ್ ಆಯಿತು ಅಂದರೆ ಮತ್ತೆ ನೀರು ಸೋರುವಿಕೆ ಶುರುವಾಗ್ತದೆ. ನೀರು ಸೋರುವಿಕೆ ಶುರುವಾದಾಗ ನೀರು ಹೋಗಬೇಕಾದ್ರೆ ಡ್ಯಾಮ್ ಈಗ ಕೆನಾಲ್ ಏರಿಯಾ ಏನಾದ್ರು ಹೊಡೆದೋದ್ರೆ ಮತ್ತೆ ರೈತರಿಗೆ ತೊಂದರೆ ಆಗ್ತದೆ, ಮೊದಲನೇದು. ಎರಡನೇದು, ಇದು 1600 ಕೋಟಿ ರೂಪಾಯಿ ಪ್ರಾಜೆಕ್ಟ್. ಇದು 1600 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿಕೊಂಡು ಇಲ್ಲಿ 30 ಡೈಲಿ ಒಂದು ಸೆಕೆಂಡಿಗೆ 30 ಕ್ಯೂಸೆಕ್ಸ್ನ ನೀರು ತಗೊಂಡೋಗಿ 30 ಕ್ಯೂಸೆಕ್ಸ್ ಅಂತ ಹೇಳ್ತಾರೆ. ನಾಳೆ 60 ಆಗ್ಬೋದು, 80 ಆಗ್ಬೋದು, 100 ಕ್ಯೂಸೆಕ್ಸ್ ಆಗ್ಬೋದು. ಅದು ನಮಗೆ ಲೆಕ್ಕಕ್ಕೆ ಸಿಗೋದಿಲ್ಲ ಅದು. ಆದ್ದರಿಂದ ದಯಮಾಡಿ ಈ ಕಾಮಗಾರಿ ಅವೈಜ್ಞಾನಿಕವಾಗಿ ನಡೀತಾ ಇರ್ತಕ್ಕಂಥ ಕಾಮಗಾರಿನ ಸ್ಟಾಪ್ ಮಾಡಿ. ಅವ್ರಿಗೆ ವಾಣಿವಿಲಾಸ ಸಾಗರ ಹೊಸದುರ್ಗಕ್ಕೆ ಭಾರಿ ಹತ್ತಿರ ಇದೆ. ಅಲ್ಲಿಂದ ನಮ್ಮ ವಾಣಿವಿಲಾಸ ಸಾಗರ ಅಪ್ಪರ್ ಭದ್ರದಲ್ಲಿ ನೀರು ಹೋಗೇ ಹೋಗ್ತದೆ. ಅಪ್ಪರ್ ಭದ್ರದಿಂದ ನೀರು ತೊಗೊಂಡವರು ವಾಣಿವಿಲಾಸ ಸಾಗರದಿಂದ ಕೇವಲ 300ರಿಂದ 400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಅದು. 1600 ರೂಪಾಯಿ ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡೋದಕ್ಕಿಂತ 300-400 ಕೋಟಿ ರೂಪಾಯಿ ಪ್ರಾಜೆಕ್ಟ್ ಮಾಡಿಕೊಂಡು ವಾಣಿವಿಲಾಸ ಸಾಗರದ ಹತ್ರಕ್ಕೆ ತೊಗೊಂಡೋದ್ರೆ ಭಾರಿ ಒಳ್ಳೇದಾಗ್ತದೆ. ಅದು ಇಲ್ಲ, ಇವರು ಬರೀ 3 ತಿಂಗಳು ಕರೆಂಟ್ ಉಳಿಸ್ಲಿಕ್ಕೋಸ್ಕರ ಇಲ್ಲಿ ಈ ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಜಾಕ್ವೆಲ್ ಮಾಡಿದರೆ ಅವರು 9 ತಿಂಗಳು ಕರೆಂಟ್ ಉಳಿಯುತ್ತಂತ ಅವರಿಗೆ. ಆ ಕರೆಂಟಿಂದ ಚಾರ್ಜ್ ಉಳಿಸ್ಲಿಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬೇಡ ಅವ್ರಿಗೆ, ಸಂಪೂರ್ಣ ಜಾಕ್ವೆಲಿಂದ ನೀರು ತೊಗೊಂಡೋಗ್ಲಿ ಅವರು. ಆ ನೀರು ಕುಡಿಯೋ ನೀರು ಕಾಮಗಾರಿ ನಿಲ್ಲಿಸಿ ಜಾಕ್ವೆಲಿಂದ ನೀರು ತೊಗೊಂಡೋಗಿ ಅವರಿಗೆ ಕುಡಿಯೋ ನೀರಿಗೆ ಅವಕಾಶ ಮಾಡಿಕೊಡ್ಲಿ ಅವರಿಗೆ.
ಕೂಡಲೇ ಈ ಕಾಮಗಾರಿನ ನಿಲ್ಲಿಸಬೇಕು ಅಂತ ಇದಿಷ್ಟು ರೈತರ ಆಗ್ರಹ. ಏನು ಅಂದ್ರೆ, ನಾವು ಕಾಮಗಾರಿಗೆ ವಿರೋಧವನ್ನ ವ್ಯಕ್ತಪಡಿಸ್ತಿಲ್ಲ, ಆದ್ರೆ ಅವೈಜ್ಞಾನಿಕ ಏನು ಚಾನಲ್ ಅನ್ನ ಹೊಡೆದು ಅವೈಜ್ಞಾನಿಕವಾಗಿ ಮಾಡ್ತಿರುವಂತ ಕಾಮಗಾರಿಗೆ ನಮ್ಮ ಏನು ವಿರೋಧವಿದೆ. ಕೂಡಲೇ ಇದನ್ನ ವೈಜ್ಞಾನಿಕವಾಗಿ ಪರಿಶೀಲಿಸಬೇಕು, ಸರ್ಕಾರ ದಿಟ್ಟ ಕ್ರಮವನ್ನ ಕೈಗೊಳ್ಳಬೇಕು ಎನ್ನುವಂತ ಆಗ್ರಹವನ್ನ ರೈತರು ಮಾಡ್ತಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಚಿರಾಗ್ ಜೊತೆ ಅಭಿಮಾನ, republic Kannada, Shivamogga.